ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು.
ನಮಸ್ಕಾರ.
ನಾವು ನಮಸ್ಕಾರ ರೀ. ನಾವು ಪ್ರೊ ಆಗ್ರೋ ಬಯೋಟೆಕ್ ಕಂಪ್ನಿಯಿಂದ ಅಚಾನಕ್ ತಿರುಗಾಡ್ಕೋತ ನಾವು ಇಲ್ಲಿ ಹೊನವಾಡ ಗ್ರಾಮಕ್ಕೆ ಬಂದಿದ್ದೀವಿ. ಬರ್ತಾ ಬರ್ತಾ ಈ ಒಂದು ಫರ್ಟಿಲೈಸರ್ ಶಾಪಿಗೆ ಭೇಟಿ ಆದಾಗ, ಈ ಫರ್ಟಿಲೈಸರ್ ಶಾಪ್ ಒಳಗೆ ನಮ್ಮ ಪ್ರೊ ಆಗ್ರೋ ಬಯೋಟೆಕ್ ಅದ ಒಂದು 5-6 ವರ್ಷದಿಂದ ಕೆಲವೊಂದು ಪ್ರಾಡಕ್ಟ್ಗಳು ಬದಲಾಗ ನಮ್ಗೆ ಅವರು ಹೊಳ್ಳಿ ಏನು ಅವ್ರಿಗೆ ರೈತರಿಗೆ ಒಳ್ಳೇದಾಯ್ತು ಅನ್ನೋದು ಅವರು ಶೇರ್ ಮಾಡಾಕತ್ತಾರ. ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ಪ್ರೊ ಆಗ್ರೋ ಬಯೋಟೆಕ್ ನೀವು ಏನು ಅಂಗಡಿ ಹಾಕೊಂಡಿದ್ರಿ ಸರ್, ಏನು ತಂದು ಮಾರಿದ್ರಿ, ಹೆಂಗೆ ರೀ?
ನಾವು ಕಂಪ್ನಿಯವ್ರು ತಂದು ಹಾಕಿವಿ ಸರ್.
ತಂದು ಹಾಕಿದ್ರಿ. ಇದ್ರ ಕೆಲವೊಂದು ಪ್ರಾಡಕ್ಟ್ಗಳು ನೀವು ಯಾವ್ಯಾವ ಬೆಳೆಗೆ ಯಾವ್ಯಾವ್ದು ಕೊಟ್ಟಿದ್ರಿ ಸರ್ ಇದ್ರಾಗ ರೀ?
ನಾವು ಗ್ರೋ 98 ಕೊಟ್ಟಿದ್ದೀವಿ ರೀ.
ಗ್ರೋ H98 ಕೊಟ್ಟಿದ್ದೀರಿ.
ಹಾಂ.
ಹಾಂ ಸರ್, ಇದು ಏನು ಕೆಲಸ ಮಾಡುತ್ತೆ, ನಿಮ್ಗೆ ಏನು ಅನ್ನಿಸ್ತು ರೀ?
ಇದು ಬೇರೆ ಕೆಲಸ ಮಾಡ್ತೀವಿ ಸರ್.
ಬೇರೆ ಕೆಲಸ ಚಲೋ ಮಾಡೈತೆ. ಯಾವ್ಯಾವ ಬೆಳೆ ಕೊಟ್ರಿ?
ಗ್ರೇಪ್ಸ್ ಕೊಟ್ಟಿವಿ ಸರ್ ಜಾಸ್ತಿ.
ಗ್ರೇಪ್ಸ್ ಎಷ್ಟು ವರ್ಷದಿಂದ ಹಿಡಿದು ಕೊಟ್ಟಿದ್ರಿ ಸರ್ ಅವಾಗ ನೀವು?
ನಾವು 10 ವರ್ಷದಿಂದ ಕೊಟ್ಟಿವಿ ರೀ.
10 ವರ್ಷದಿಂದ ನಿಮಗೆ ಚಲೋ ರೈತರ ಫೀಡ್ಬ್ಯಾಕ್ ಇತ್ತು ಅವಾಗ.
ಇತ್ತು ಸರ್.
ಹಾಂ, ಮತ್ತು ಅದು ಆದ ನಂತರ ಸರ್?
ಸ್ಟೀಮ್ ಗೋಲ್ಡ್ ಕೊಟ್ಟಿವಿ.
ಸ್ಟೀಮ್ ಗೋಲ್ಡ್ ಎದ್ರ ಮೇಲೆ ಕೊಟ್ಟಿದ್ರಿ ಸರ್?
ದ್ರಾಕ್ಷಿ ಇದ್ರ ಮ್ಯಾಗ ಕೊಟ್ಟಿವಿ.
ದ್ರಾಕ್ಷಿ ಅದನ್ನು 10 ವರ್ಷದಿಂದ ಕೊಟ್ರಿ.
ಅದು 10 ವರ್ಷದಿಂದ ಕೊಟ್ಟಿವಿ.
ಅಂದ್ರೆ ಕೆಲವೊಂದು ಜನರಿಗೆ ಯಾಕಂತ ಅಂದ್ರೆ ಇದು ಪ್ರೊ ಆಗ್ರೋ ಬಯೋಟೆಕ್ ಹೊಸದಂತ್ರಿ, ನಿಮಗೆ ಹಳಿದು.
ಎಲ್ಲ ಹಳೇದ ರೀ.
ಹಾಂ ರೀ.
ಹೊಸದಲ್ಲ.
ನಿಮ್ಗೆ ರೈತರಿಗೆ. ಮತ್ತು ಇದು ಲಿಮೋಜಿನ್ ಸರ್?
ಲಿಮೋಜಿನ್ ಕೊಟ್ಟಿವಿ ಸರ್, ಪಾಯಿಂಟ್ ಆಗೋ ಸಲುವಾಗಿ.
Point number 1.
Number 1 point.
Number 1 ಹುಡುಕಿ ಬಂದು ಒಯ್ಬೇಕು ರೈತರು. ಮತ್ತು ಅಸ್ಪೈರ್ ಎದ್ರ ಮೇಲೆ ಕೊಟ್ರಿ?
ಕೊಟ್ಟಿವಿ ಸರ್, ಡೌನಿ ಆಮೇಲೆ ಬುರಿ ಮ್ಯಾಗ ಕೊಟ್ಟಿವಿ.
ಹಾಂ ಹಾಂ ರೀ.
ಕಡಿಮೆ ರೇಟ್, ಆದ್ರೆ ಚಲೋ ಪ್ರಾಡಕ್ಟ್.
ಚಲೋ ಪ್ರಾಡಕ್ಟ್. ಹಾಂ ಹಾಂ ಸರ್. ಇವಾಗ ನಾವು ಏನದಲ್ರಿ ಸರ್, ನಾವು ಮಾಡಾತ 6 ತಿಂಗಳಾಯ್ತು ಸಿಸ್ಟಮ್ದಾಗ ಮಾಡತ್ತೀವಿ. ನೀವು 10 ವರ್ಷದಿಂದ ನಮ್ಮ ಪ್ರೋ ಆಗ್ರೋ ಬಯೋಟೆಕ್ದು ಕಸ್ಟಮರ್ ಸಫಿಷಿಯೆಂಟ್ ಅದಾರಲ್ಲ ಸರ್?
ಸಫಿಷಿಯಂಟ್ ಅದ ಸರ್.
ಎಲ್ಲ ಕಸ್ಟಮರ್ಗೆ ನಾವು ಕೊಡಿಸ್ಬೋದಲ್ಲ?
ಸಫಿಷಿಯಂಟ್ ಕೊಡ್ಸರ್ ಸರ್, ಕೊಡ್ಸರ್.
ಓಕೆ, ತಮ್ಮ ತಮ್ಮ ಊರ ಹೆಸರು ಹೇಳ್ರಿ ಸರ್.
ನಾವು ರಾಜು ತಿವಾರಿ ಅಂತ ರೀ, ಗ್ರಾಮ ಹೊನವಾಡ.
ಹೊನವಾಡ. ಊರು ನಿಮ್ಮ ತಾಲೂಕು ರೀ?
ತಾಲೂಕು ತಿಕೋಟ, ಜಿಲ್ಲಾ ವಿಜಯಪುರ.
ತಿಕೋಟ. ಜಿಲ್ಲಾ ವಿಜಯಪುರ.
ಹೌದು.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ ಸರ್.
7795219151.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.